Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿರುಪಾಕ್ಷ ದೇವರಮನೆ ಅವರ ಕಣ್ಣಿಗೆ ಕಾಣುವ ದೇವರು ಹಾಗೂ ಮಲ್ಲಮ್ಮ ಎಸ್ ಕಾಳಗಿ ಅವರ ಪಾತಾಳ ಗಂಗೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ಸರೋಜಿನಿ ಯಮಕನಮರಡಿ.
ಪ್ರತಿ ವ್ಯಕ್ತಿ ಆತನ ಪೋಷಕರ ಕಾಳಜಿ ಮತ್ತು ವಿಶ್ವಾಸದ ಪ್ರತಿರೂಪವಾಗಿಯೋ ಇಲ್ಲವೇ ಅವುಗಳ ಕೊರತೆಯ ಪ್ರತೀಕವಾಗಿಯೋ ಕಾಣಿಸುತ್ತಾನೆ. ಯಾರಾದರೂ ಒಳ್ಳೆಯ ಕೆಲಸ ಮಾಡಿದರೆ thanks ಹೇಳುವ ಜೊತೆಗೆ ನೀನು ಯಾರ ಮಗನಪ್ಪ, ಹೆತ್ತವರ ಹೊಟ್ಟೆ ತಣ್ಣಗಿರಲಿ ಎಂದು ಹೆತ್ತವರನ್ನು ಕೃತಜ್ಞತೆಯಿಂದ ಸ್ಮರಿಸಿಕೊಳ್ಳುವುದು ವಿಶೇಷ. ಹೀಗೆ ಪ್ರತಿಯೊಬ್ಬ ಯಶಸ್ವಿ ವ್ಯಕ್ತಿ ಹಿಂದೆ ಒಂದು ಅದ್ಭುತ ಪೇರೆಂಟಿಂಗ್ ಇದ್ದೇ ಇರುತ್ತದೆ. ಅಂಥ ಅತ್ಯುತ್ತಮ ಪಾಲಕರ ಹಾಗೂ ಅವರ ಯಶಸ್ವಿ ಮಕ್ಕಳ ಕುರಿತು ಇಂದಿನ ಹೊಸ ಓದು ಪುಸ್ತಕದ ಪರಿಚಯ ಮಾಡಿಕೊಳ್ಳೋಣ. ಉಡುಪಿಯ ಮನೋವೈದ್ಯ ಹಾಗೂ ಆಪ್ತ ಸಲಹಾಗಾರರಾದ ಡಾಕ್ಟರ್ ವಿರೂಪಾಕ್ಷ ದೇವರಮನೆಯವರು ರಚಿಸಿದ ಕಣ್ಣಿಗೆ ಕಾಣುವ ದೇವರು ಎಂಬ ಸ್ಫೂರ್ತಿದಾಯಕ ಪೇರೆಂಟಿಂಗ್ ಇಪ್ಪತ್ತು ಕತೆಗಳ ಕೃತಿಯು ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ಮೊದಲ ಮುದ್ರಣ ಕಂಡಿದೆ. ಬೆಂಗಳೂರಿನ ಇಮೇಜಸ್ ಪ್ರಿಂಟ್ ಸರ್ವಿಸಸ್ ಮುದ್ರಣಗೈದಿದ್ದು ಬೆಲೆ ನೂರ ಎಂಬತ್ತು ರೂಪಾಯಿಗಳು, ಒಟ್ಟು ಪುಟಗಳು ನೂರ ನಲವತ್ನಾಲ್ಕು. ಪ್ರಕಾಶಕರು ಬೆಂಗಳೂರಿನ ಸಾವಣ್ಣ ಎಂಟರ್ಪ್ರೈಸಸ್. ಮುಖಪುಟವನ್ನು ಪ್ರದೀಪ್ ಬತ್ತೇರಿ ವಿನ್ಯಾಸಗೈದಿದ್ದಾರೆ. ಮಾನವೀಯ ಸಂಬಂಧಗಳ ಕುರಿತು ಅನೇಕ ಜನಪರ ಕೃತಿ ರಚಿಸಿದ ಡಾಕ್ಟರ್ ದೇವರಮನೆಯವರು ಮಕ್ಕಳಿಗೆ ಸಮಯ ಸಿಗುತ್ತಿಲ್ಲ ಎನ್ನುವವರಿಗಾಗಿ ಮಕ್ಕಳಿಗೂ ಸಮಯ ನಿಗದಿಪಡಿಸಿಕೊಂಡಿರುವ ಖ್ಯಾತನಾಮರ ಅದ್ಭುತ ಪೇರೆಂಟಿಂಗ್ ಕತೆಗಳನ್ನು ಇಲ್ಲಿ ಪರಿಚಯಿಸಿದ್ದಾರೆ. ಮೊದಲ ಕಥೆಯಲ್ಲಿ ನಟ ನಿರ್ದೇಶಕ ರಮೇಶ್ ಅರವಿಂದ್ ಅವರು ತಾವು ಸ್ವತಃ ಕೋಟ್ಯಾಧಿಪತಿಯಾಗಿದ್ದು ಹೇಗೆ ಎಂಬುದನ್ನು ತಮ್ಮ ಮಾತುಗಳಲ್ಲಿ ಹೇಳಿದ್ದಾರೆ. ನಿಜ ಜೀವನದಲ್ಲಿ ನಾನು ಹುಟ್ಟಿದ ಕ್ಷಣವೇ ಕೋಟ್ಯಾಧಿಪತಿಯಾಗಿ ಬಿಟ್ಟಿದ್ದೆ. ಹೆತ್ತವರೇ ನನ್ನ ದೊಡ್ಡ ಲಾಟರಿ, ಅದೃಷ್ಟದ ನಿಧಿ ಎಂದು ಪಾಲಕರ ಬಗ್ಗೆ ಗೌರವ ವ್ಯಕ್ತಪಡಿಸಿದ್ದಾರೆ. ನನ್ನ ತಂದೆಯಿಂದ ನಾನು ಕಲಿತ ವಿಷಯಗಳಿಗೆ ಕೊನೆಯಿಲ್ಲ. ಅವರೆಂದೂ ಸೋಮಾರಿಯಾಗಿ ಕುಳಿತದ್ದು ನೋಡಿಲ್ಲ. ಸದಾ ಏನಾದರೂ ಕೆಲಸದಲ್ಲಿರುತ್ತಿದ್ದರು. ಅವರ ಮುಖ್ಯ ಗುಣ ಶಿಸ್ತು, ಹಿಡಿದ ಕೆಲಸದಲ್ಲಿನ ತಾದಾತ್ಮ್ಯತೆ. ಅವರು ತಡವಾಗಿ ಎದ್ದದ್ದು, ಇಡೀ ದಿನ ಹಾಸಿಗೆಯಲ್ಲಿ ಇದ್ದುದು ಯಾವತ್ತೂ ನೋಡಲಿಲ್ಲ. ವಿಶೇಷವೆಂದರೆ ನನ್ನ ಪೇರೆಂಟ್ಸ್ ಈ ಕೆಲಸ ಹೀಗೆ ಮಾಡಬೇಕು ಎಂದು ನಮಗೆ ಯಾವತ್ತೂ ಹೇಳಿದವರಲ್ಲ. ಬದಲಾಗಿ ಅವರನ್ನು ನೋಡಿ ನಾವೇ ಕಲಿಯುವ ಅವಕಾಶ ಸೃಷ್ಟಿಸುತ್ತಿದ್ದರು. ನಮ್ಮಮ್ಮ ತಾಳ್ಮೆಯ ಸಾಕಾರ ಮೂರ್ತಿ. ಮನೆ, ನಾಲ್ವರು ಮಕ್ಕಳು, ಕುಟುಂಬವೇ ಸರ್ವಸ್ವ. ಸದಾ ನಮ್ಮೆಲ್ಲರ ಕ್ಷೇಮಕ್ಕಾಗಿ ಯೋಚಿಸುತ್ತಿದ್ದರು ಎಂದು ತಾಯಿಯ ಹೊಣೆಗಾರಿಕೆಯನ್ನು ಕೊಂಡಾಡಿದ್ದಾರೆ. ಮಕ್ಕಳು ಹೆತ್ತವರನ್ನು ಸದಾ ಗಮನಿಸುತ್ತಾರೆ.
ಅನುಕರಿಸುತ್ತಾರೆ. ಆದ್ದರಿಂದ ಮಕ್ಕಳು ಅನುಕರಿಸಲು ಯೋಗ್ಯವಾದ ಕೆಲಸಗಳು, ಮಾತುಗಳು, ನಡವಳಿಕೆಗಳು, ಬಾಡಿ ಲ್ಯಾಂಗ್ವೇಜ್ ಹೆತ್ತವರಲ್ಲಿ ಇರಬೇಕು ಎಂದು ಕಿವಿಮಾತು ಹೇಳಿದ್ದಾರೆ. ಎರಡನೇ ಕತೆ ಪೂಜಾ ಚೋಪ್ರಾಳ ಕುರಿತು. ಕೋಲ್ಕತ್ತಾದ ನೀರಾಳಿಗೆ ಎರಡನೇ ಬಾರಿಯೂ ಹೆಣ್ಣು ಮಗು ಜನಿಸಿದ್ದರಿಂದ ಪತಿ ಅವಳನ್ನು ನಿರಾಕರಿಸುತ್ತಾನೆ. ಆಗ ತವರು ಮನೆ ಮುಂಬೈಗೆ ಬಂದು ಹೋಟೆಲ್ ಕೆಲಸ ಮಾಡಿ ಕಷ್ಟಪಟ್ಟು ಮಕ್ಕಳಿಗೆ ಓದಿಸುತ್ತಾಳೆ. ಬಡತನ ಎಂದೂ ಇವರ ಆತ್ಮವಿಶ್ವಾಸವನ್ನು ಕುಗ್ಗಿಸಲಿಲ್ಲ. ಶಾಲೆಯಲ್ಲಿ ಮಾಡೆಲಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ಪೂಜಾ ಗೆಲುವಿನ ಜೊತೆ ರಾತ್ರೋರಾತ್ರಿ ಕೀರ್ತಿಗಳಿಸುತ್ತಾಳೆ. ಹಾಗೆ ಮಿಸ್ ಇಂಡಿಯಾ ಸ್ಪರ್ಧೆಗೆ ಅಣಿಯಾಗುತ್ತಾಳೆ. ಎರಡ್ ಸಾವಿರ ಒಂಬತ್ತು ಫೆಬ್ರವರಿ ಹದಿನೇಳರಂದು ಕೋಲ್ಕತ್ತಾದಲ್ಲಿ ನಡೆದ ಫೆಮಿನಾ ಮಿಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಪೂಜಾ ಭಾಗವಹಿಸುತ್ತಾಳೆ. ಇಪ್ಪತ್ತೆರಡು ವರ್ಷಗಳ ಹಿಂದೆ ಯಾವ ಮಗು ತಿರಸ್ಕರಿಸಲ್ಪಟ್ಟಿತ್ತೋ ಅದೇ ನೆಲದಲ್ಲಿ ಇಂದು ಅವಳು ದೇಶವೇ ಮೆಚ್ಚುವಂತೆ ಬೆಳೆದು ನಿಂತಿದ್ದಳು. ಸ್ಪರ್ಧೆಯ ಎಲ್ಲ ಹಂತಗಳಲ್ಲಿ ಗೆದ್ದು ಕೊನೆಯ ಸುತ್ತಿಗೆ ಬಂದಾಗ ತೀರ್ಪುಗಾರರು ದೇವರು ನಿಮಗೆ ಎದುರಾದರೆ ಏನನ್ನು ಕೇಳುತ್ತೀರಿ ಎಂದು ಪ್ರಶ್ನಿಸಿದರು. ಅವಳು ತಕ್ಷಣ ದೇವರು ಎಲ್ಲೆಲ್ಲಿ ಹೋಗಲು ಸಾಧ್ಯವಿಲ್ಲವೋ ಅಲ್ಲಿಗೆ ತಾಯಿಯನ್ನು ಕಳಿಸುತ್ತಾನೆಯಂತೆ, ಆದರೆ ಯಾಕೆ ಕೆಲವರಿಗೆ ನೀನು ತಾಯಿಯನ್ನು ನೀಡಲಿಲ್ಲ ಎಂದು ಕೇಳುವುದಾಗಿ ಹೇಳಿದಾಗ ಜೋರಾದ ಚಪ್ಪಾಳೆ. ಅವಳು ಎಲ್ಲರ ಮನ ಗೆದ್ದಿದ್ದಷ್ಟೇ ಅಲ್ಲ, Miss Perfect, Miss Beautiful Smile ಪದವಿಗಳನ್ನು ಪಡೆದಳು. ಅವಳು ಗೆದ್ದ ಹತ್ತು ಸಾವಿರ ಡಾಲರ್ಗಳ ಮೊತ್ತವನ್ನು ಬಡ ಹೆಣ್ಣು ಮಕ್ಕಳಿಗಾಗಿ ಶ್ರಮಿಸುವ ಸಂಸ್ಥೆಯೊಂದಕ್ಕೆ ದಾನ ಮಾಡಿ ಉದಾರತೆ ಮೆರೆದಳು. ಪೂಜಾಳ ಪರಿಚಯ ಪತ್ರದಲ್ಲಿ ಮಗಳ ಯಶಸ್ಸಿನ ದೊಡ್ಡ ಪಾಲು ಅಮ್ಮ ನೀರಾ ಚೋಪ್ರಾದ್ದು ಎಂದು ಬರೆಯಲಾಗಿತ್ತು. ಮಗುವಿನ ಲಿಂಗ ನಿರ್ಧಾರವಾಗುವುದರಲ್ಲಿ ತಂದೆಯ ಪಾತ್ರ ಮುಖ್ಯವೆಂಬ ಸತ್ಯ ತಿಳಿದರೆ ಹೆಣ್ಣು ಜನಿಸಿದಾಗ ತಾಯಿಯನ್ನು ದೂರುವ ಸಂಪ್ರದಾಯ ದೂರವಾದೀತು ಎಂಬುದು ಈ ಕಥೆಯ ಸಾರ. ಮೂರನೇ ಕತೆ ಮಕ್ಕಳಿಗೊಂದು ಪತ್ರ. ಪದ್ಮಶ್ರೀ ವಿಜೇತ ಪ್ರಕಾಶ್ ಪಡುಕೋಣೆ ಭಾರತದ ಅಗ್ರಮಾನ್ಯ ಬ್ಯಾಡ್ಮಿಂಟನ್ ಆಟಗಾರ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ವಿಶ್ವದ ನಂಬರ್ ಒನ್ ಶ್ರೇಯಾಂಕದ ಆಟಗಾರ. ಇಂಥ ಮಹಾನ್ ಕ್ರೀಡಾಪಟು ಆಟದ ಪ್ರಪಂಚದಿಂದ ಆಚೆ ಅವರೊಬ್ಬ ಅದ್ಭುತ ತಂದೆಯಾಗಿ ನಮಗೆ ಕಾಣುತ್ತಾರೆ. ಟೀನೇಜ್ ಮಕ್ಕಳಿಗೆ ಒಬ್ಬ ಜವಾಬ್ದಾರಿಯುತ ತಂದೆಯಾಗಿ ಹೇಳಬೇಕಾದ ಕಿವಿಮಾತುಗಳನ್ನು ಪತ್ರದ ಮುಖೇನ ತಿಳಿಸಿದ ಅವರ ಕಾರ್ಯ ಎಲ್ಲಾ ಪಾಲಕರಿಗೂ ಆದರ್ಶಪ್ರಾಯ. ಇದು ಅಪ್ಪನ ಕನಸನ್ನು ನನಸಾಗಿಸಿದ ಕತೆ. ನ್ಯೂಯಾರ್ಕ್ನ ಮ್ಯಾನ್ಹ್ಯಾಟನ್ ಮತ್ತು ಬ್ರೂಕ್ಲಿನ್ ನಗರಗಳಿಗೆ ಸಂಪರ್ಕ ಕಲ್ಪಿಸುವ ಬ್ರೂಕ್ಲಿನ್ ಸೇತುವೆ ಎರಡು ರೀತಿಯಿಂದ ಪ್ರಸಿದ್ಧ. ವಿಶ್ವದಲ್ಲಿನ ಅತಿ ಉದ್ದ ತೂಗು ಸೇತುವೆ ಹಾಗೂ ಸೇತುವೆ ನಿರ್ಮಾಣದ ಸ್ಫೂರ್ತಿದಾಯಕ ಕತೆ. ಜಾನ್ ಅಗಸ್ಟಸ್ ರೋಬ್ಲಿಂಗ್ ಎಂಬ ಸಿವಿಲ್ ಎಂಜಿನಿಯರ್ ಬ್ರೂಕ್ಲಿನ್ ಸೇತುವೆ ನಿರ್ಮಿಸಲು ಮುಂದಾದ. ಆದರೆ ಬಹುತೇಕರು ಇದು ಅಸಾಧ್ಯವೆಂದು ಹೀಗಳೆದರೂ ಈತ ಕಿವಿಗೊಡಲಿಲ್ಲ. ಮಗ ವಾಷಿಂಗ್ಟನ್ ರೋಬ್ಲಿಂಗ್ ಕೂಡ ನುರಿತ ಎಂಜಿನಿಯರ್ ಆಗಿದ್ದರಿಂದ ತಂದೆಗೆ ಸಹಕರಿಸಿದ. ಹದಿನೆಂಟುನೂರ ಎಪ್ಪತ್ತು ಜನವರಿ ಮೂರರಂದು ಸೇತುವೆ ಕೆಲಸ ಆರಂಭವಾಯಿತು. ನಿರ್ಮಾಣ ಕಾರ್ಯ ಒಂದು ಹಂತದಲ್ಲಿರುವಾಗ ಕಾಲಿನ ಬೆರಳುಗಳಿಗೆ ಗಾಯವಾಗಿ ಕಾಯಿಲೆ ನಿಯಂತ್ರಣಕ್ಕೆ ಬಾರದೆ ಜಾನ್ ಅಗಸ್ಟಸ್ ತೀರಿಕೊಂಡ. ಆದರೆ ಮಗ ವಾಷಿಂಗ್ಟನ್ ತಂದೆ ಕೆಲಸ ಮುಂದುವರಿಸಿದ. ದುರಾದೃಷ್ಟವಶಾತ್ ಆತನೂ ವಿಚಿತ್ರ ಕಾಯಿಲೆಯಿಂದ ಆಸ್ಪತ್ರೆ ಮಂಚಕ್ಕೆ ಸೀಮಿತವಾದ. ದೇಹವು ಸ್ವಾಧೀನವಿಲ್ಲದೆ ಮಾತೂ ನಿಂತಿತು. ಅಹರ್ನಿಶಿ ಸೇವೆ ಮಾಡುತ್ತಿದ್ದ ಪತ್ನಿ ಎಮಿಲಿ ವಾರೆನ್ ತಮ್ಮಿಬ್ಬರ ಮಧ್ಯೆ ಸಂವಹನಕ್ಕಾಗಿ ಒಂದು ಸನ್ನೆ ಭಾಷೆಯನ್ನು ಹುಡುಕಿಕೊಂಡಳು. ಆ ಭಾಷೆಯ ಮೂಲಕವೇ ಸೇತುವೆ ಪೂರ್ಣಗೊಳಿಸುವುದನ್ನು ಪತ್ನಿಗೆ ವಿವರಿಸಿದ ಈ ಛಲದಂಕಮಲ್ಲ.
ಎಮಿಲಿ ಆ ಎಲ್ಲ ಇಂಜಿನಿಯರ್ಗಳನ್ನು ಸೇರಿಸಿ ಕಾರ್ಯ ಪುನಾರಂಭಿಸಿದಳು. ಹದಿನೆಂಟುನೂರ ಎಂಬತ್ಮೂರು ಮೇ ಇಪ್ಪತ್ನಾಲ್ಕರಂದು ಪ್ರಪಂಚದ ಅತ್ಯಂತ ಉದ್ದದ ತೂಗು ಸೇತುವೆ ಎಂಬ ಹೆಗ್ಗಳಿಕೆಯ ಬ್ರೂಕ್ಲಿನ್ ಬ್ರಿಡ್ಜ್ ಅನ್ನು ಮೊದಲು ಹೆಜ್ಜೆಯಿಟ್ಟು ಎಮಿಲಿ ಉದ್ಘಾಟಿಸಿದಳು. ಪತಿ, ಪತ್ನಿ ಹಾಗೂ ತಂದೆ ಈ ಮೂವರ ಹೆಸರು ಬರೆಯಲಾಗಿದ್ದು ಇತಿಹಾಸದ ಪುಟದಲ್ಲಿ ರಾರಾಜಿಸಿದರು. ಐದನೇ ಕತೆ ಪೇರೆಂಟಿಂಗ್ನಲ್ಲೂ ಅದ್ವಿತೀಯ ತಂತ್ರಜ್ಞ ನಾದಿಲ್ ಕುರಿತು. ಎಂಜಿನಿಯರ್ ಉದ್ಯೋಗಿಗಳಾಗಿದ್ದ ಸತ್ಯ ಹಾಗೂ ಅನುಪಮಾ ದಂಪತಿ ಅಮೆರಿಕದಲ್ಲಿ ವಾಸವಾಗಿದ್ದರು. ಹತ್ತೊಂಬತ್ತು ನೂರ ತೊಂಬತ್ತಾರು ಆಗಸ್ಟ್ ಹದಿಮೂರರಂದು ಅನುಪಮಾ ಅಳದಿರುವ ಶಿಶುವಿಗೆ ಜನ್ಮ ನೀಡಿದಳು. ಮೆದುಳಿಗೆ ಆಮ್ಲಜನಕದ ಕೊರತೆಯಿಂದಾಗಿ ಮಾತು ಓಡಾಟವಿಲ್ಲದೆ ಬದುಕು ವೀಲ್ಚೇರ್ಗೆ ಸೀಮಿತವಾಯಿತು. ಹೆತ್ತವರು ಕಂಗಾಲಾದರು. ಆದರೂ ಅನುಪಮ ಕಾಲಕ್ಷೇಪ ಮಾಡದೆ ಮಗು ಏನು ತೊಂದರೆ ಅನುಭವಿಸುತ್ತಿದೆ, ತಾನು ಏನು ಮಾಡಬಹುದು ಎಂದು ಯೋಚಿಸಿದಳು. ಕೆಲಸ ತೊರೆದು ಆತನ ಸ್ಪೀಚ್ ಥೆರಪಿ, ಫಿಸಿಯೋಥೆರಪಿಗೆ ಸಮಯ ನೀಡಿದಳು. ಮಗನಿಗೆ ಜೈನ್ ಎಂದು ಹೆಸರಿಟ್ಟರು. ಸತ್ಯ ಮತ್ತೆ ಕೆಲಸಕ್ಕೆ ಸೇರಿದರು. ಇಂಥ ಮಗುವಿನ ಜನನ ಅವರ ಬದುಕಿನ ಮಗ್ಗುಲನ್ನೇ ಬದಲಾಯಿಸಿತು. ಈ ಸ್ಟೋರಿ ಹೇಳುತ್ತಿರುವುದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೈಕ್ರೋಸಾಫ್ಟ್ ಕಂಪನಿಯ ಮೂರನೇ ಸಿಇಒ ಆಗಿ ಆಯ್ಕೆಯಾದ ಭಾರತೀಯ ಮೂಲದ ಸತ್ಯ ನಾದೆಲ್ಲಾ ದಂಪತಿ ಕುರಿತು. ನಾನೊಬ್ಬ ಒಳ್ಳೆಯ ವ್ಯಕ್ತಿ ಹಾಗೂ ಸಿಇಒ ಆಗಿರಲು ಸಾಧ್ಯವಾಗಿರುವುದೇ ಈ ಘಟನೆಯಿಂದ ಎನ್ನುತ್ತಾರೆ ಸತ್ಯ. ಮಗನ ಆರೈಕೆ ಜೊತೆಗೆ ವಿಶೇಷ ಅಗತ್ಯತೆಗಳುಳ್ಳ ಮಕ್ಕಳ ಬೇಡಿಕೆಗಳನ್ನು ಈ ದಂಪತಿ ಚೆನ್ನಾಗಿ ಅರ್ಥ ಮಾಡಿಕೊಂಡರು. ಹಲವಾರು ಮೈಕ್ರೋಸಾಫ್ಟ್ ಉತ್ಪನ್ನಗಳು ಬಿಡುಗಡೆಯಾದವು. ನರೇಟರ್ ಎಂಬ ಆ್ಯಪ್ ಅನ್ನು ಕಂಪ್ಯೂಟರ್, ಮೊಬೈಲ್ಗೂ ಅಳವಡಿಸಿ ದೃಷ್ಟಿದೋಷವಿರುವವರು ತಮಗೆ ಬೇಕಾದ ಮಾಹಿತಿಯನ್ನು ಯಾರ ಸಹಾಯವಿಲ್ಲದೆ ತಿಳಿಯಬಹುದು. ಅದೇ ರೀತಿ ಇನ್ನಷ್ಟು ಆ್ಯಪ್ಗಳು ವಿಶೇಷ ಚೇತನರಿಗೆ ಆಶಾಕಿರಣಗಳಾಗಿವೆ. ಬಿಡುವಿಲ್ಲದ ಕೆಲಸದ ಮಧ್ಯೆಯೂ ಸತ್ಯ ಹಿಟ್ ರಿಫ್ರೆಶ್ ಎಂಬ ಅದ್ಭುತ ಪುಸ್ತಕ ರಚಿಸಿ ಮಾರಾಟದ ಹಣವನ್ನು ಇಂಥ ಸೇವೆಗಳಿಗೆ ಮೀಸಲಿಟ್ಟಿದ್ದಾರೆ. ಮಕ್ಕಳನ್ನು ನೋಡಿಕೊಳ್ಳಲು ಟೈಮ್ ಇಲ್ಲ ಎನ್ನುವವರಿಗೆ ಸತ್ಯ ದಂಪತಿ ಆದರ್ಶಪ್ರಾಯರಾಗಿದ್ದಾರೆ. ಬಾಲಿವುಡ್ನ ಮೇರುನಟ ಅಮಿತಾಬ್ ಬಚ್ಚನ್ ಅವರ ತಂದೆ ಹರಿವಂಶರಾಯ್ ಬಚ್ಚನ್ ಕವಿಯಾಗಿದ್ದರು. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಮಧುಶಾಲಾ ಕವನ ಸಂಕಲನ ಬಿಡುಗಡೆಯಾಗಿ ಪರವಿರೋಧ ಚರ್ಚೆಗಳಿಂದ ರಾತ್ರೋರಾತ್ರಿ ಪ್ರಸಿದ್ಧಿ ಪಡೆದರು. ಆ ಗಳಿಗೆಯಿಂದಲೇ ಇವರು ಮಗನನ್ನು ತಂದೆಯ ಪುನರ್ಜನ್ಮ ಎಂದೇ ಭಾವಿಸಿದರು. ಈ ಮಾತುಗಳಿಂದ ಅಮಿತಾಬ್ನಲ್ಲಿ ಆತ್ಮವಿಶ್ವಾಸ ದುಪ್ಪಟ್ಟಾಗಿತ್ತು. ಹೆತ್ತವರು ಶಿಸ್ತಿನ ಸಿಪಾಯಿಗಳಾಗಿದ್ದರೆ ಮಕ್ಕಳ ಹರೆಯ ಅವರ ತಾಳ್ಮೆಯನ್ನು ಪರೀಕ್ಷಿಸುವ ಕಾಲ. ಹರಿವಂಶರಾಯ್ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಓದು ಮುಗಿಸಿ ಕೆಲಸ ಸಿಗದೆ ನಿರಾಶೆಯಿಂದ ಕೋಪಗೊಂಡಿದ್ದ ಅಮಿತಾಬ್ ಒಂದು ದಿನ ತಂದೆಯ ಕೋಣೆಗೆ ನುಗ್ಗಿ ಏರು ಧ್ವನಿಯಲ್ಲಿ, ನೀವು ನನ್ನನ್ನು ಹುಟ್ಟಿಸಿದ್ದಾದರೂ ಏಕೆ ಎಂದು ಪ್ರಶ್ನಿಸಿದನು. ಕವನ ಬರೆಯುತ್ತಿದ್ದ ತಂದೆ ಮಗನ ಕೋಪ ಕಂಡು ಅಚ್ಚರಿಯಾದರು. ಇಬ್ಬರೂ ಮೌನವಾಗಿದ್ದರು. ಮಗ ತನ್ನ ಕೋಣೆಗೆ ತೆರಳಿದ. ಯೋಚಿಸುತ್ತಾ ಹರಿವಂಶರಾಯರು ಒಂದು ಕವನ ಬರೆದರು. ಬದುಕು ಮತ್ತು ದೇಶಕಾಲದ ಗೊಂದಲಗಳಿಗೆ ಬೆಚ್ಚಿ ಹೋದ ನನ್ನ ಮಗ ಕೇಳುತ್ತಾನೆ, ನನ್ನನ್ನು ಯಾಕೆ ಈ ಭೂಮಿಗೆ ತಂದೆ? ನನ್ನನ್ನು ಯಾಕೆ ಈ ಭೂಮಿಗೆ ತಂದೆ? ನನ್ನ ಬಳಿ ಇದನ್ನು ಹೊರತುಪಡಿಸಿ ಬೇರೆ ಯಾವ ಉತ್ತರವೂ ಇಲ್ಲ. ನನ್ನ ಅಪ್ಪನೂ ನನ್ನನ್ನು ಕೇಳದೆ ನನ್ನನ್ನು ಬದುಕಿಗೆ ಬರಮಾಡಿದ.
ನನ್ನನ್ನು ಬದುಕಿಗೆ ಬರಮಾಡಿದ. ಅವನಪ್ಪ ಅವನ ಇಚ್ಛೆ ಏನೆಂದು ಕೇಳದೆಯೇ ಅವನ ಜನ್ಮ ನಿರ್ಧರಿಸಿದ್ದ. ಬದುಕು ಮತ್ತು ದೇಶಕಾಲದ ಗೊಂದಲಗಳ ಗಲಿಬಿಲಿಗಳು ಹಿಂದೆಯೂ ಇದ್ದವು, ಈಗಲೂ ಇವೆ, ಮುಂದೆಯೂ ಇರುತ್ತವೆ. ಬಹುಶಃ ಇಂದಿಗಿಂತಲೂ ಹೆಚ್ಚು, ಬಹುಶಃ ಇಂದಿಗಿಂತಲೂ ಹೆಚ್ಚು. ಬೇಕಿದ್ದರೆ ನೀನು ಹೊಸದೊಂದು ಆಚರಣೆ ರೂಢಿಗೆ ತಾ. ನಿನ್ನ ಮಗನ ಅನುಮತಿ ಕೋರಿ ಅವನನ್ನು ಹುಟ್ಟಿಸು, ನಿನ್ನ ಮಗನ ಅನುಮತಿ ಕೋರಿ ಅವನನ್ನು ಹುಟ್ಟಿಸು. ಮರುದಿನ ಬೆಳಗ್ಗೆ ಅಮಿತಾಬ್ಗೆ ತಂದೆಯು ಈ ಕವನದ ಕಾಗದವನ್ನು ನೀಡಿ ಮೌನದಿಂದಲೇ ನಡೆದರು. ಅದನ್ನು ಓದಿದ ಅಮಿತಾಬ್ನ ಮನಸ್ಸು ತಿಳಿಯಾಯಿತು. ಹದಿಹರೆಯದವರ ಸಿಟ್ಟು ಮಾತಿಗೆ ಪ್ರತಿಮಾತು ಉತ್ತರವಲ್ಲ. ಕೋಪಗೊಂಡು ಎದೆ ಎತ್ತರಕ್ಕೆ ಬೆಳೆದ ಮಕ್ಕಳ ಮೇಲೆ ಕೈ ಮಾಡುವವರಿಗೆ ಹರಿವಂಶರಾಯರ ಸೃಜನಶೀಲ ನಡೆ ಮಾದರಿ. ಇನ್ನು ಆಫಾನ್ ಕುಟ್ಟಿಯ ಕಥೆಯನ್ನು ಪ್ರತಿಯೊಬ್ಬರೂ ಓದಲೇಬೇಕು. ಮುಂಬೈನಲ್ಲಿ ಎಂಟನೇ ತರಗತಿ ಓದುತ್ತಿದ್ದ ಆಫಾನ್ ಕುಟ್ಟಿ ದಾರಿ ತಪ್ಪಿದ ಹೆಚ್ಚಿನ ಟೀನೇಜರ್ಸ್ನ ಪ್ರತೀಕದಂತಿದ್ದ. ಟಿಕ್ ಟಾಕ್ ಗೇಮ್ ಎಂದೆಲ್ಲ ಅತಿಯಾದ ಮೊಬೈಲ್ ಬಳಕೆಯಿಂದ ಕಾಯಿಲೆ ಬಿದ್ದು ಆಸ್ಪತ್ರೆ ಸೇರಿದ. ತಂದೆ ಬಿಜು ಕುಟ್ಟಿಗೆ ಚಿಂತೆಯಾಯಿತು. ಮೊಬೈಲ್ನಿಂದ ಕಣ್ಣು, ದೇಹ, ಮನಸ್ಸಿನ ಮೇಲೆ ಆಗುವ ಕೆಟ್ಟ ಪರಿಣಾಮದ ಬಗ್ಗೆ ವೈದ್ಯರು ಆಫಾನ್ಗೆ ಅರಿವು ಮೂಡಿಸಿದರು. ಈ ಚಟ ಬಿಡಿಸಲು ತಂದೆ ಆಗ ರೂಬಿಕ್ ಕ್ಯೂಬ್ ನೀಡಿದ. ಆಫಾನ್ ಕ್ಯೂಬ್ ಆಡುತ್ತಾ ದೊಡ್ಡ ಸಾಧನೆ ಮಾಡಿದ. ಮುಂದೆ ನಿಮಿಷಾರ್ಧದಲ್ಲೇ ಕ್ಯೂಬ್ ಜೋಡಿಸುವುದನ್ನು ಕಲಿತ. ವಿವಿಧ ಬಣ್ಣಗಳಿಂದ ಇಂಗ್ಲಿಷ್ ಅಕ್ಷರಗಳನ್ನು ಜೋಡಿಸುವಲ್ಲೂ ಪಳಗಿದ. ಎರಡ್ ಸಾವಿರದ ಹತ್ತೊಂಬತ್ತು ನವೆಂಬರ್ ಹದಿನೆಂಟರಂದು ಅವನ ಹೆಸರು ವಿಶ್ವಕ್ಕೆ ಪರಿಚಿತವಾಯಿತು. ಕಣ್ಣು ಮುಚ್ಚಿಕೊಂಡೇ ಆರು ನಿಮಿಷ ನಲವತ್ತೇಳು ಸೆಕೆಂಡ್ಗಳಲ್ಲಿ ಇಂಗ್ಲಿಷ್ನ ಇಪ್ಪತ್ತಾರು ಅಕ್ಷರಗಳನ್ನು ಕ್ಯೂಬ್ಗಳಲ್ಲಿ ಮೂಡಿಸಿ ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಸೇರಿದ್ದ ವಿಶ್ವದ ಮೊದಲಿಗನಾದ. ಮೂರ್ನೂರಕ್ಕೂ ಹೆಚ್ಚು ಶಾಲೆ ಕಾಲೇಜುಗಳಲ್ಲಿ ಉಪನ್ಯಾಸ ನೀಡಿ ಯುವಕರಿಗೆ ಈತ ಮಾದರಿಯಾದ. ಇದು ಅದ್ಭುತ ಕೆರಿಯರ್ ಇಂದಿರಾ ನೂಯಿಯವರ ಕತೆ. ಪೆಪ್ಸಿಕೋ ಕಂಪನಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇಂದಿರಾ ನೂಯಿಯವರು ವ್ಯವಹಾರ ನಿರ್ವಹಣೆ ಜೊತೆಗೆ ಮಕ್ಕಳ ಪೋಷಣೆಯ ಕುರಿತು ಅಷ್ಟೇ ಹೆಮ್ಮೆಯಿಂದ ಮಾತನಾಡಿದ್ದಾರೆ. ಒಮ್ಮೆ ಇಂದಿರಾ ಅವರು ಭಾರತಕ್ಕೆ ತಾಯಿ ಮನೆಗೆ ಬಂದಿದ್ದರು. ಆಗ ಮನೆಗೆ ಬರುವ ನೆರೆಹೊರೆಯವರು, ಓ ಇವಳೇನಾ ನಿಮ್ಮ ಮಗಳು ಎಂದು ಉದ್ಗಾರ ತೆಗೆಯುತ್ತಿದ್ದರು. ಆಶ್ಚರ್ಯವೆಂದರೆ ಅವರೆಲ್ಲ ಇಂದಿರಾ ಬಗ್ಗೆ ಮಾತನಾಡದೆ ಅವರ ತಾಯಿ ಮಕ್ಕಳಿಗೆ ಸಂಸ್ಕಾರ ನೀಡಲು ಶ್ರಮಿಸಿರುವುದನ್ನೇ ಬಣ್ಣಿಸುತ್ತಿದ್ದರು. ಹೌದಲ್ಲ, ತಮ್ಮ ಯಶಸ್ಸಿಗೆ ಕಾರಣ ತಾಯಿ ಎಂದು ಇಂದಿರಾ ದೀರ್ಘವಾಗಿ ಆಲೋಚಿಸಿದರು. ಕೂಡಲೇ ತಮ್ಮೆಲ್ಲ ಉದ್ಯೋಗಿಗಳ ಪೋಷಕರಿಗೆ ವೈಯಕ್ತಿಕವಾಗಿ ಕೃತಜ್ಞತಾ ಪತ್ರ ಬರೆದು ಕಂಪನಿಗಾಗಿ ಉತ್ತಮ ವ್ಯಕ್ತಿತ್ವವುಳ್ಳ ಮಗ ಮಗಳನ್ನು ನೀಡಿದ್ದಕ್ಕಾಗಿ ನಿಮಗೆ ಅನಂತ ಧನ್ಯವಾದಗಳು ಎಂದು ಕೃತಜ್ಞತೆ ಪತ್ರ ಕಳಿಸಿದರು. ಪೇರೆಂಟಿಂಗ್ ಸುಲಭದ ದಾರಿಯಲ್ಲ. ಕೆರಿಯರ್, ಪೇರೆಂಟಿಂಗ್ ಎರಡನ್ನೂ ನಿಭಾಯಿಸಲು ಕಷ್ಟವಾದರೆ ಮಕ್ಕಳಿಗೆ ಸಮಯ ನೀಡಿದರೆ ಅಂತಹ ಪೇರೆಂಟಿಂಗ್ ಕೂಡ ಒಂದು ಅದ್ಭುತ ಕೆರಿಯರ್ ಆಗಬಹುದು ಎನ್ನುತ್ತಾರೆ ಇಂದಿರಾ ನೂಯಿ. ಇನ್ನು ಕುವೆಂಪು ವಾತ್ಸಲ್ಯದ ಇನ್ನೊಂದು ಕತೆ. ಕೆಲ ಪಾಲಕರಿಗೆ ಪ್ರೀತಿಯ ಅಭಿವ್ಯಕ್ತಿ ಎಂದರೆ ಅಪತ್ತೆ. ಮಕ್ಕಳೊಡನೆ ಸದಾ ಗಂಭೀರವಾಗಿರುತ್ತಾರೆ. ಆದರೆ ಮಕ್ಕಳ ಕುರಿತು ಪೋಷಕರ ನವಿರಾದ ಭಾವನೆಗಳನ್ನು ಅರಿಯಲು ರಾಷ್ಟ್ರಕವಿ ಕುವೆಂಪು ಅವರ ಜೇನಾಗುವ ಕವನ ಸಂಕಲನ ಓದಬೇಕು ಎನ್ನುತ್ತಾರೆ ಲೇಖಕರು. ಒಬ್ಬ ತಂದೆ ತನ್ನ ಮಗನ ಕುರಿತು ಎದೆಯಲ್ಲಿ ಅವಿತಿಟ್ಟ ಅನನ್ಯ ವಾತ್ಸಲ್ಯ ಎಂತಹದು ಎಂದು ತಿಳಿಸುವಲ್ಲಿ ಕುವೆಂಪು ಅವರಿಗೆ ಕುವೆಂಪು ಅವರೇ ಸಾಟಿ. ಇನ್ನು ಕೊನೆ ಕತೆ ಖ್ಯಾತನಾಮ ಪೋಷಕರ ಮಕ್ಕಳು, ಡಾಕ್ಟರ್ ಪ್ರೀತಿ ಶಾನುಭೋಗ್. ಅನೇಕ ಕಾರಣದಿಂದಾಗಿ ಖ್ಯಾತನಾಮರು ಅಂದರೆ ಸೆಲೆಬ್ರಿಟಿ ಪಾಲಕರು ಮಕ್ಕಳ ಪೋಷಣೆ ಮಾಡುವುದು ವಿರಳ. ಇದು ಮಕ್ಕಳ ಮೇಲೆ ಕೆಟ್ಟ ಇಲ್ಲವೇ ಒಳ್ಳೆಯ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಕೆಲವು ಮಕ್ಕಳು ಸ್ವಾವಲಂಬಿಗಳಾಗಿ ಶಿಸ್ತು, ಸೃಜನಶೀಲರಾಗಿರುತ್ತಾರೆ. ಅಂಕಣಕಾರ ಪ್ರಸಿದ್ಧ ಮನೋವೈದ್ಯ ಡಾಕ್ಟರ್ ಅಶೋಕ್ ಪೈ ಅವರ ಪುತ್ರಿ ಡಾಕ್ಟರ್ ಪ್ರೀತಿ ಶಾನುಭೋಗ್ ಅವರ ಯಶಸ್ವಿ ಜೀವನ ಕುರಿತು ಈ ಕತೆ ಹೆಣೆದುಕೊಳ್ಳುತ್ತದೆ. ಇನ್ನು ಕೇಳಿದ ಕತೆಗಳ ಕಾಣದ ನೀತಿ ಶೀರ್ಷಿಕೆಯಡಿ ಬರುವ ಚಿಕ್ಕ ಚಿಕ್ಕ ಒಂಬತ್ತು ಕತೆಗಳು ಮತ್ತಷ್ಟು ಕುತೂಹಲಕಾರಿ ಸಂಗತಿಗಳನ್ನು ತಿಳಿಸುತ್ತವೆ. ಬೆನ್ನುಡಿ ಬರೆದ ನಟ ರಮೇಶ್ ಅರವಿಂದ್ ಅವರು ಎವರೆಸ್ಟ್ ಹತ್ತೋದು, ಒಲಿಂಪಿಕ್ಸ್ ಗೆಲ್ಲೋದು, ದೊಡ್ಡ ಬಿಸ್ನೆಸ್ ಸಾಮ್ರಾಜ್ಯ ಕಟ್ಟೋದು, ಪ್ರಬಲ ರಾಜಕಾರಣಿಯಾಗೋದು ಇವೆಲ್ಲವೂ ಸಾಧನೆಗಳು ಎಂದು ನಮಗೆ ಅನ್ನಿಸಬಹುದು. ಆದರೆ ಒಂದು ಮಗುವನ್ನು ಮೌಲ್ಯಗಳ ಜೊತೆ ಸ್ವಾವಲಂಬಿ, ಜವಾಬ್ದಾರಿಯುತ ನಾಗರಿಕನಾಗಿ ಬೆಳೆಸೋದೇ ದೊಡ್ಡ ಸಾಧನೆ. ಅಂತ ಶ್ರೇಷ್ಠ ಪೋಷಕರು ಸಾಧಕರ ಪೇರೆಂಟಿಂಗ್ ರಹಸ್ಯವನ್ನು ತಮ್ಮ ಮನೋವಿಜ್ಞಾನದ ಅನುಭವದ ಗ್ರಹಿಕೆಯನ್ನು ಸೇರಿಸಿ ರಚಿಸಿದ ಈ ಕೃತಿಯು ಸುಭದ್ರ ಭಾರತದ ಪೋಷಕರ ಕೈಯಲ್ಲಿರಬೇಕು ಎಂದು ಆಶಿಸಿದ್ದಾರೆ. ಮಕ್ಕಳಿಗೆ ಸಮಯವಿಲ್ಲವೆನ್ನುವ ಪೋಷಕರು ತಮ್ಮ ವೃತ್ತಿರಂಗದಲ್ಲಿ ಎಷ್ಟೇ ಉನ್ನತ ಸ್ಥಾನ ಗಳಿಸಿದರೂ ಪ್ರಯೋಜನವಿಲ್ಲ. ಮಕ್ಕಳಿಗೆ ನೀಡಿದ ಸಮಯ ಬ್ಯಾಂಕಿನಲ್ಲಿ ಇಟ್ಟ ಠೇವಣಿ. ಈ ಕೃತಿಯು ಪ್ರತಿ ಮಗುವಿಗೆ ಸುಂದರ ಸುರಕ್ಷಿತ ಬಾಲ್ಯವನ್ನು ಕಟ್ಟಿಕೊಡಲು ಸ್ಫೂರ್ತಿಯಾಗಲಿ ಎಂದು ಲೇಖಕರು ಆಶಿಸಿದ್ದಾರೆ. ಶಿಕ್ಷಕಿ ಶ್ರೀಮತಿ ಮಲ್ಲಮ್ಮ ಎಸ್ ಕಾಳಗಿ ಅವರು ರಚಿಸಿದ ಚೊಚ್ಚಲ ಕವನ ಸಂಕಲನ ಪಾತಾಳ ಗಂಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಕಟಗೊಂಡಿದೆ. ಬೆಂಗಳೂರಿನ ವಿಶ್ವಾಸ್ ಪ್ರಿಂಟರ್ಸ್ ಮುದ್ರಣಗೈದಿದ್ದು ಮುಖಪುಟವನ್ನು ಕ್ರಿಯಾರಾಮು ಸುಂದರವಾಗಿ ವಿನ್ಯಾಸಗೊಳಿಸಿದ್ದಾರೆ. ಪ್ರಕಾಶಕರು ಮಹಾಗಾವದ ಬಸವಪ್ರಭು ಪ್ರಕಾಶನ. ಒಟ್ಟು ಪುಟಗಳು ಎಂಬತ್ತು, ಬೆಲೆ ನೂರು ರೂಪಾಯಿಗಳು. ವೃತ್ತಿಯಿಂದ ಶಿಕ್ಷಕಿಯಾಗಿದ್ದ ಮಲ್ಲಮ್ಮ ಅವರು ಬಿಡುವಿದ್ದಾಗ ಬರೆದಿಟ್ಟ ಅರವತ್ಮೂರು ಕವಿತೆಗಳನ್ನು ಕ್ರೋಢೀಕರಿಸಿ ಈ ಕವನ ಸಂಕಲನ ಹೊರತಂದಿದ್ದಾರೆ. ಇಲ್ಲಿಯ ಹಲವು ಕವನಗಳು ಸಾಮಾಜಿಕ ಸಮಸ್ಯೆ, ನಾಡುನುಡಿ, ದೇಶ, ಶರಣಸಂತರು, ವ್ಯಕ್ತಿಗತ ಹೀಗೆ ಬಿಡಿ ಬಿಡಿ ಭಾವನೆಗಳನ್ನು ಕವಿತೆಯ ರೂಪದಲ್ಲಿ ಪೋಣಿಸಿದ್ದಾರೆ. ಮಹಿಳೆಯರ ನೋವು ನಲಿವುಗಳಿಗೆ ಧ್ವನಿಯಾಗಿ ಸಕಾರಾತ್ಮಕ ನೆಲೆಯಲ್ಲಿ ಕವನಗಳನ್ನು ಕಟ್ಟಿದ್ದಾರೆ. ಅಲ್ಲಲ್ಲಿ ನಿರಾಶೆಯ ಎಳೆಗಳು ಬಂದರೂ ಅಬಲೆ ಅಲ್ಲ ನೀ ಎಂದೆಂದು ಅನ್ನೋದು ಮರೆಯಬೇಡ ನೀ ಇಂದು ಎಂದು ಹೇಳುತ್ತಾ, ಹೆಣ್ಣು ಬಾಳಿನ ಕಣ್ಣು, ಹೆಣ್ಣು ಮನೆಯ ಬೆಳಕು, ಹೆಣ್ಣು ಹೆಣ್ಣೆಂದು ಹೀಯಾಳಿಸದಿರು ಎಂದು ಅವಳ ಸ್ಥಾನಗಳನ್ನು ಗುರುತಿಸುತ್ತ ಮಗಳಾಗಿ, ಮಡದಿಯಾಗಿ, ತಾಯಿ ತಂಗಿಯಾಗಿ ಕುಟುಂಬದ ಪ್ರೇರಕ ಶಕ್ತಿಯಾಗಿ ಕಾಣಬೇಕಿದೆ ಎಂದಿದ್ದಾರೆ. ವೈರಾಣುಗಳು ಮಾನವನ ಬದುಕನ್ನೇ ಬುಡಮೇಲು ಮಾಡಿವೆ. ವಿಶ್ವವೇ ಕರೋನಾ ವೈರಸ್ ಸೋಂಕಿನಿಂದ ತತ್ತರಿಸಿತ್ತು. ಇಲಿಯ ಇಣುಕು, ಕುಕ್ಕಿದ ಕೋಳಿ ಜ್ವರ, ಯಮನೆಡೆಗೆ ಏಡ್ಸ್ ಕವನಗಳಲ್ಲಿ ಕವಯಿತ್ರಿ ವಾಸ್ತವಿಕತೆಗೆ ಸ್ಪಂದಿಸಿದ್ದನ್ನು ಕಾಣುತ್ತೇವೆ. ಇಲಿ ಜ್ವರ ಬಂದು ಇಣುಕಿತು, ಹುಲಿಯಂತ ಮನುಷ್ಯನನ್ನು ಕೆಣಕಿತು, ಕೋಳಿ ಜ್ವರ ಬಂದು ಒಕ್ಕರಿಸಿತು, ಕೂಗಾಡುವ ಮನುಷ್ಯನನ್ನು ಕುಕ್ಕರಿಸಿತು. ಹೀಗೆ ಪ್ರಾಸಬದ್ಧವಾಗಿ ಕವನಗಳನ್ನು ಸ್ವಾರಸ್ಯವಾಗಿ ಹೇಳಿದ್ದಾರೆ. ಪುಣ್ಯಕ್ಷೇತ್ರ ಮಠಮಾನ್ಯಗಳ ಭೇಟಿ, ಸತ್ಸಂಗದಿಂದಾಗಿ ಕವಿಯತ್ರಿ ಶರಣಸಂತರ ಕುರಿತು ಹಾಗೂ ಮಹಾಗಾವದ ಗುರುಲಿಂಗ ಶ್ರೀಗಳ ಸಿದ್ದೇಶ್ವರ ಶ್ರೀ ಸಿದ್ಧಗಂಗಾ ಸ್ವಾಮೀಜಿಯವರನ್ನು ಭಕ್ತಿಭಾವದಿಂದ ಸ್ಮರಿಸಿ ಬರೆದಿದ್ದಾರೆ. ಇವರಲ್ಲಿ ಒಬ್ಬನಾಗು, ಮರೆಯ ಗುರಿ, ಫಲಿತಾಂಶದ ಗೆಲುವು, ಕಲಿಯುಗದ ಕಂಪ್ಯೂಟರ್ ಇಂಥ ಕವನಗಳಲ್ಲಿ ಮಕ್ಕಳು ಮತ್ತು ಯುವಕರಿಗೆ ಸಂದೇಶವಿದೆ. ರೈತರ, ದೇಶಭಕ್ತರ.
ಸರ್ಕಾರ, ಮತದಾನದ ಮಹತ್ವವನ್ನು ಕವನಗಳಲ್ಲಿ ಹಿಡಿದಿಟ್ಟಿದ್ದಾರೆ. ಮಹಾಗಾಂವ್ ಕಳ್ಳಿಮಠದ ಶ್ರೀ ಲಿಂಗೈಕ್ಯ ಗುರುಲಿಂಗ ಶಿವಾಚಾರ್ಯರು ಆಶೀರ್ವಚನ ನುಡಿ ಬರೆದಿದ್ದು, ಶರಣ ಸಂಸ್ಕೃತಿಯ ಪರಿಸರದಲ್ಲಿ ಬೆಳೆದ ಮಲ್ಲಮ್ಮ ಅವರು ಸಾಹಿತ್ಯದ ಮೂಲಕ ಹೀಗೆ ಸಮಾಜಕ್ಕೆ ಉತ್ತಮ ಸಂದೇಶ ತಲುಪಿಸಲಿ ಎಂದು ಹರಿಸಿದ್ದರೆ, ಜಿಡ್ಡುಗಟ್ಟಿದ ಸಮಾಜದಲ್ಲಿ ಅಂಧಕಾರದ ಮೌಢ್ಯಗಳು ಕರಗಿ ಸ್ವಚ್ಛ ಸಮಾಜದ ಏಳಿಗೆ ಆಶಯದ ದ್ಯೋತಕವಾಗಿ ಮಲ್ಲಮ್ಮ ಕಾಳಗಿಯವರು ಕವನಗಳನ್ನು ರಚಿಸಿದ್ದಾರೆ ಎಂದು ಕುರುಕೋಟಾದ ಶ್ರೀ ರೇವಣಸಿದ್ದ ಶಿವಾಚಾರ್ಯರು ಕೊಂಡಾಡಿದ್ದಾರೆ. ಮುನ್ನುಡಿ ಬರೆದ ಡಾಕ್ಟರ್ ಶಾಂತಾಮಠ ಅವರು ಮಲ್ಲಮ್ಮ ಕಾಳಗಿಯವರ ಕವಿ ಮನಸ್ಸು ಜಾಗೃತವಾಗಿ ಸಣ್ಣ ಪುಟ್ಟ ಪ್ರಸಂಗಗಳನ್ನು ಕಾವ್ಯದಲ್ಲಿ ಸೆರೆ ಹಿಡಿದಿದ್ದಾರೆ. ಪಾತಾಳಗಂಗೆ ಪ್ರಥಮ ಕವನ ಸಂಕಲನವಾಗಿದ್ದರಿಂದ ಅಲ್ಲಲ್ಲಿ ತಡವರಿಸುತ್ತಲೇ ಗಟ್ಟಿ ಹೆಜ್ಜೆ ಇಡಲು ಪ್ರಯತ್ನಿಸಿದ್ದಾರೆ. ಅನೇಕ ವಿಷಯಗಳ ಜತೆಗೆ ಭಾವುಕರಾಗಿ ಕೆಲ ವಾಸ್ತವ ಸಂಗತಿಗಳಿಗೂ ಸ್ಪಂದಿಸಿದ್ದಾರೆ. ನಾ ನೀ ಮೇಲು ಎಂಬ ಕವನದಲ್ಲಿ ಜಾತಿ ಧರ್ಮಗಳ ವೈಷಮ್ಯದಿಂದ ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಅಂತ್ಯ ಹಾಡಬೇಕಿದೆ, ಮುಂದಿನ ಪೀಳಿಗೆಗೆ ಸೌಹಾರ್ದ ವಾತಾವರಣ ರೂಪಿಸಬೇಕಿದೆ ಎಂಬ ಇವರ ಸದಾಶಯವನ್ನು ಮೆಚ್ಚಲೇಬೇಕು ಎಂದಿದ್ದಾರೆ. ಬೆಂಗಳೂರಿನ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ನಿರ್ದೇಶಕರಾದ ಡಾಕ್ಟರ್ ಸತೀಶ್ ಕುಮಾರ್ ಹೊಸ್ಮನಿಯವರು ಹಾಗೂ ಡಾಕ್ಟರ್ ಶರಣಬಸಪ್ಪ ವಡ್ಡನಕೆರೆಯವರು ಹಾರೈಕೆ ನುಡಿ ಬರೆದಿದ್ದಾರೆ. ಲೇಖಕರ ನುಡಿಯಲ್ಲಿ ಮಲ್ಲಮ್ಮ ಅವರು ತಮ್ಮ ಸಾಹಿತ್ಯ ಸೇವೆಗೆ ಪ್ರೋತ್ಸಾಹಿಸಿದ ಬಂಧುಗಳು, ಮಕ್ಕಳು, ಸ್ನೇಹ ಬಳಗ, ಶಿಕ್ಷಕ ವೃಂದ, ಪೂಜ್ಯರು, ಸಾಹಿತಿ ಬಳಗಕ್ಕೆ ಧನ್ಯತೆ ಸಲ್ಲಿಸಿದ್ದಾರೆ. Kalaburagi ಯವರಾದ Mallamma Chandrashekhar Konin M A B Ed L L B ಓದಿದ್ದು ಮಹಾಗಾಂವದ ಶಿವರಾಜ್ ಕಾಳಗಿಯವರೊಂದಿಗೆ ವಿವಾಹವಾಗಿದ್ದಾರೆ. ಇವರು ಅನೇಕ ಸಮ್ಮೇಳನ ಗೋಷ್ಠಿಗಳಲ್ಲಿ ಕವನ ವಾಚಿಸಿದ್ದಾರೆ. ಎಐಪಿಸಿ ಸದಸ್ಯೆಯಾಗಿ ಹಾಗೂ ನಾನಾ ಸಂಘಟನೆಗಳಲ್ಲೂ ಗುರುತಿಸಿಕೊಂಡಿದ್ದಾರೆ. ಮಲ್ಲಮ್ಮ ಕಾಳಗಿಯವರು ವೃತ್ತಿಯೊಂದಿಗೆ ಬರೆಯುವುದರಲ್ಲಿಯೂ ಆಸಕ್ತಿ ಬೆಳೆಸಿಕೊಂಡವರು. ಈಗ ಪಾತಾಳಗಂಗೆ ಕವನ ಸಂಕಲನ ಪ್ರಕಟಿಸಿ ಕವಯತ್ರಿಯಾಗಿ ಕನ್ನಡಿಗರ ಕಣ್ಮನ ಸೆಳೆಯುತ್ತಿದ್ದಾರೆ ಎಂದು ಸಾಹಿತಿ ಎ ಕೆ ರಾಮೇಶ್ವರ್ ಅವರು ಬೆನ್ನುಡಿಯಲ್ಲಿ ಹರಿಸಿದ್ದಾರೆ. ಇವರ ಇನ್ನಷ್ಟು ಕೃತಿಗಳು ಪ್ರಕಟಗೊಳ್ಳಲಿ ಎಂದು ಆಶಿಸೋಣ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿರುಪಾಕ್ಷ ದೇವರಮನೆ ಅವರ ಕಣ್ಣಿಗೆ ಕಾಣುವ ದೇವರು ಹಾಗೂ ಮಲ್ಲಮ್ಮ ಎಸ್. ಕಾಳಗಿ ಅವರ ಪಾತಾಳ ಗಂಗೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ಸರೋಜಿನಿ ಯಮಕನಮರಡಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಬಿ ಸಿದ್ದಣ್ಣ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು.